ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮುಂಜಾನೆಯಿಂದ ಪ್ರಾರಂಭಗೊಂಡಂತಹ ಕಾರ್ಯಕ್ರಮ ಅಪರಾಹ್ನದಲ್ಲೂ ಕೂಡ ತನ್ನ ಪ್ರಜ್ವಲತೆಯನ್ನು ಹೆಚ್ಚು ಮಾಡಿಕೊಂಡು ಕಾರ್ಯಕ್ರಮದ ಸಿರಿಯನ್ನು ಅನಂತ ಸಿರಿಯನ್ನಾಗಿ ಬೆಳೆಸ್ಕೊಂಡು ಅಂತರ್ಜಾಲದಲ್ಲಿ ಕನ್ನಡ ಸಾಹಿತ್ಯಕ್ಕೆ ಮೆರುಗನ್ನು ನೀಡಲಿಕ್ಕೆ ವಚನ ಶರಣ ಸಾಹಿತ್ಯ ಎನ್ನುವ ಗಂಧದ ಕೊರಡನ್ನು ರಾಷ್ಟ್ರ ಅಂತಾರಾಷ್ಟ್ರೀಯ ಮಟ್ಟಕ್ಕೂ ತಲುಪಿಸುವ ವ್ಯವಸ್ಥೆಯನ್ನು ಮಾಡುವಂತಹ ಶರಣ ವಿಶ್ವವಚನ ಫೌಂಡೇಶನ್ ಮೈಸೂರು ಬಾನಂಗಳದಲ್ಲಿ ಬೆಳಗುವ ಭಾನುವಾಗಿ ಕೆಲಸವನ್ನು ಮಾಡ್ತಾ ಇರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಮಧ್ಯಾಹ್ನದ ಕಾರ್ಯಕ್ರಮಕ್ಕೆ ಭೌತಿಕವಾಗಿ ನಮ್ಮ ದೇಹ ಸಿರಿ ಒಕ್ಕೋಬೇಕು. ಮುಂಜಾನೆ ಸಿರಿ ಸಂಪತ್ತು, ಮಧುರ ವಾಕ್ಯಗಳನ್ನು ಮತ್ತು ಸ್ಪರ್ಧಾ ಜಗತ್ತಿನಲ್ಲಿ ಉಣಬಡಿಸಿದಂತಹ ಎಲ್ಲ ಭೋಜನವನ್ನು ಸವಿಯುಂಡು ಮಧ್ಯಾಹ್ನದಲ್ಲಿರುವುದು ಏನು ಅನ್ನುವ ಕಾತರ ಇದ್ದರೂ ಕೂಡ ಇಂಥ ಸಭೆಯಲ್ಲಿಯೂ ಕೂಡ ಭಾನುವಿನ ಪ್ರಜ್ಞೆ, ಶ್ರೀಗಳ ಆಶಯ ನುಡಿ ಮತ್ತು ಕಾರ್ಯಕ್ರಮಕ್ಕೆ ಮೆರುಗುಕೊಳ್ಳಲಿಕ್ಕೆ ಅನೇಕ ಗಣ್ಯರು, ಪ್ರಾಜ್ಞರು, ಕೌಶಲ್ಯಮಯಿಗಳು ನಮ್ಮ ಮುಂದಿದ್ದಾರೆ. ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಗೌರವಾನ್ವಿತ ಮತ್ತು ದಿವ್ಯ ಸಮ್ಮುಖವನ್ನು ವಹಿಸಿ ಮುಂಜಾನೆ ಹರಳಿ ನಾಗರಾಜ್ ಗಂಗಾವತಿಯವರು ವಿಶ್ರಾಂತ ನ್ಯಾಯಾಧೀಶರು ಈಗಲೂ ಕೂಡ ಇರಬೇಕಾಗಿತ್ತು ಕಾರ್ಯಕ್ರಮದ ಪಟ್ಟಿಯಲ್ಲಿ, ಕಾರಣಾಂತರಗಳಿಂದ ಅವರು ಹೋಗಿದ್ದಾರೆ. ಇದಕ್ಕೆ ದಿವ್ಯ ಚೇತನಕ್ಕೆ ಮತ್ತೊಂದು ಕಾರಣ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ನಮ್ಮ ಪರಂಪರೆಯನ್ನು ಶರಣ ಸಾಹಿತ್ಯ ಪರಂಪರೆಗೆ ಗುರು ಪರಂಪರೆ ಅಂತ ಏನಿದೆ, ಆ ಗುರು ಪ ಪರಂಪರೆಯಲ್ಲಿ ಷಷ್ಠಲ ಬ್ರಹ್ಮಶ್ರೀ ಇಮ್ಮಡಿ ಗುರುಲಿಂಗ ಸ್ವಾಮಿಗಳು, ಕಿರಿಯ ಮಠಾಧ್ಯಕ್ಷರು, ಕುದೇರುಪಂಡ, ಮೈಸೂರು, ಇವರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿದ್ದಾರೆ. ಅವರಿಗೆ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ಮತ್ತು ಈಗಾಗಲೇ ತಿಳಿಸಿದಂತೆ ಡಾಕ್ಟರ್ ವಚನಕುಮಾರ ಸ್ವಾಮಿಯವರು ಮತ್ತು ಅವರ ಶ್ರೀಮತಿಯವರಾದಂಥ ಶ್ರೀಮತಿ ರೂಪಾ ಕುಮಾರ ಸ್ವಾಮಿಯವರು ಶರಣ ವಚನ ಸಾಹಿತ್ಯದ ಸಂಸ್ಥಾಪಕರು.
ಸುಮಾರು ಆರು ವರ್ಷಗಳ ನಂತರ, ಇದು ಏಳನೇ ವರ್ಷ ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಎಂಟ ಹಾಂ ಅಷ್ಟ, ವೆರಿ ಗುಡ್. ಏಳನ್ನು ಮುಗಿಸಿ ಎಂಟನೇ ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡಿದ್ದಾರೆ. ಅವರ ಪಾದದ ಅರ್ಪಣೆ ಹೇಗಾಗಿದೆ ಅಂದರೆ, ಪ್ರಾರಂಭದಲ್ಲಿ ಬಾಲ್ಯದ ಮಗು ಬಾನಂಗಳಕ್ಕೆ ಹೋಗುವಾಗ ಚಂದದ ಭಾನುವನ್ನು ನೋಡಿ, ರಾತ್ರಿಯ ಶಶಿಯನ್ನು ನೋಡಿ ಅಂದ ಚಂದದ ಮಾತುಗಳನ್ನು ಹಾಡುತ್ತಾ ಮಗುವನ್ನು ಸಂತೈಸುವ ರೀತಿಯಲ್ಲಿ ಬೆಳೆದಂತಹ ಪುಟ್ಟ ಪುಟ್ಟ ಹೆಜ್ಜೆಗಳನ್ನು ಇಟ್ಟು ಎಂಟು ವಸಂತಗಳಲ್ಲಿ ದಿಟ್ಟ ಹೆಜ್ಜೆಯನ್ನು ಇಡಲಿಕ್ಕೆ ಪ್ರಯತ್ನವನ್ನು ಮಾಡ್ತಾ, ಕೇವಲ ಮೈಸೂರು ಅಥವಾ ಕರ್ನಾಟಕ ಅಲ್ಲ, ಕರ್ನಾಟಕದಿಂದ ಭಾರತ, ಭಾರತದಿಂದ ಅಂತಾರಾಷ್ಟ್ರೀಯ ಮಟ್ಟ, ಈ ಮಟ್ಟಕ್ಕೆ ತನ್ನ ಹಿರಿಯರು, ಶರಣರು ಹಾಗೂ ಮಾರ್ಗದರ್ಶಕರ ಸಹಾಯಕದಿಂದ ಅತ್ಯಂತ ಉಜ್ವಲಮಾನದಲ್ಲಿ ಬೆಳಕನ್ನು ಕಾಣುತ್ತಿರುವಂತಹ ಈರ್ವರಿಗೆ ನಾವು ಸಮಾಜದ ಪರವಾಗಿ ಮೊಟ್ಟ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಅವರನ್ನು ಕೂಡ ಈ ಕಾರ್ಯಕ್ರಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಇನ್ನು ಈ ಕಾರ್ಯಕ್ರಮಕ್ಕೆ ಎಷ್ಟೇ ಆಶಯಗಳನ್ನು, ದಿಕ್ಸೂಚಿಗಳನ್ನು, ದಿವ್ಯ ಪ್ರಭೆಯನ್ನು ಹೊಂದಿದ್ದಂತಹ ಈ ಯೋಜನೆಯ ಅಂಗಕ್ಕೆ ಅನುರೂಪವಾಗಿ ಅವರಿಗೆ ಎಲ್ಲ ತಾಲೂಕು ಮಟ್ಟದ, ಜಿಲ್ಲಾ ಮಟ್ಟದ ಎಲ್ಲ ಅಧ್ಯಕ್ಷರುಗಳು ಅವರು ಕೇಳಿದಂತೆಯೇ, ಕೇಳದಿದ್ದರೂ ಹೇಳದಂತೆಯೇ, ಹೇಳದಿದ್ದರೂ ಮಾಡಿದಂತೆಯೇ ಅವರ ಮನವೊಲಿಸುವಂತಹ ಕೆಲಸಗಳಿಗೆ ಇಂಬನ್ನು ನೀಡುವಂಥ ಅವರ ಸಂಕುಲ ಇಲ್ಲಿದೆ. ಒಬ್ಬರು ಇಬ್ಬರು ಅಲ್ಲ, ಈಗಾಗಲೇ ವಾಜಂತ್ರಿಯವರಿದ್ದಾರೆ, ಉರ್ಲಿಂಗ್ನವರಿದ್ದಾರೆ, ಉಮಾಪತಿಯವರಿದ್ದಾರೆ. ಇವರೆಲ್ಲ ಸಾಂಕೇತಿಕವಾಗಿ ನಮಗೆ ಕಂಡರೂ ಕೂಡ ನಮಗೆ ಗೊತ್ತಿಲ್ಲದಂಥ ಅನೇಕ ಒಳ್ಳೆಯ ಕೆಲಸಗಳನ್ನು ಮಾಡ್ತಾ ಬಂದಿದ್ದಾರೆ. ಇನ್ನು ಈ ಸಂಸ್ಥೆ ಮಾಡ್ತಾ ಇರೋದೇನು, ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೇಗೆ ನೆಗೀತು, ಇದರ ಯೋಜನೆಗಳು ಹೇಗೆ ಅಂದರೆ, ಹನ್ನೆರಡನೇ ಶತಮಾನದಲ್ಲಿ, ಅದರ ಪೂರ್ವ ಹನ್ನೊಂದನೇ ಶತಮಾನದ ದೇವರ ದಾಸಿಮಯ್ಯನವರಿಂದ ಹಿಡಿದು ಪ್ರಸ್ತುತದ ಇಪ್ಪತ್ತೊಂದನೇ ಶತಮಾನದವರೆಗೂ ಶರಣ ಸಾಹಿತ್ಯ, ಅದರಲ್ಲೂ ಕೂಡ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯಕ್ಕೆ ಎಷ್ಟು ಮೆರಗನ್ನು ನೀಡಿದೆ, ಪ್ರಪಂಚದ ಅಥವಾ ನಮ್ಮ ಭಾರತ ದೇಶದ ಇತರ ಸಾಹಿತ್ಯಕ್ಕೆ ಕನ್ನಡದ ಸಾಹಿತ್ಯ ಕೊಡುಗೆ ಎಷ್ಟು ಅಂತ ಹೇಳಬೇಕಾದ್ರೆ ವಚನ ಸಾಹಿತ್ಯದ ಗಮ್ಮತ್ತಿನಿಂದ ಅಂತ ಹೇಳಲಿಕ್ಕೆ ಪೂರಕವಾಗಿ ಈ ಕೆಲಸಗಳನ್ನು ಅವರು ಮಾಡ್ತಾ ಬಂದಿದ್ದಾರೆ. ಹೇಗೆ? ಭಿನ್ನ ವಿಭಿನ್ನವಾಗಿ, ತಂತ್ರ ಕೌಶಲ್ಯಮಯವಾಗಿ, ವಿಜ್ಞಾನ ಸುವಿಜ್ಞಾನವಾಗಿ, ಕ್ಷೇತ್ರ ಮಹಾಕ್ಷೇತ್ರವಾಗಿ, ಈ ರೀತಿಯಲ್ಲಿ ಅವರ ದಾರುಣಿಗ ದಾರುಣಿಗ ಹೆಜ್ಜೆಗಳು ಈ ಒಂದು ಬೆಳವಣಿಗೆಗೆ, ವಿಕಾಸಕ್ಕೆ ಕಾರಣವಾಗಿದೆ ಅಂತ ನಾವು ಭಾವಿಸ್ಕೊಂಡಿದ್ದೇವೆ. ಇವರು ಪ್ರಾರಂಭದಲ್ಲಿ ಮಾಡ್ತಕ್ಕಂಥದ್ದು ವಚನ ಸಾಹಿತ್ಯ ಹೇಗಿದೆ ಅನ್ನುವುದನ್ನು ಪ್ರಾರಂಭೋತ್ಸವ. ಈಗಾಗಲೇ ನಾವು ನೀವು ಎಲ್ಲ ತಿಳಿದಂತೆ ವಚನ ಎಂದರೆ ಪ್ರಾಮಿಸ್, ಭಾಷೆ, ಮಾತು ಕೊಟ್ಟಿದ್ದೇನೆ ಅಂತಕ್ಕಂಥದ್ದು ಸರಳವಾಗಿ ನಾವು ನೀವು ಅರ್ಥೈಸ್ಕೊಳ್ತಕ್ಕಂಥದ್ದು. ಹಾಗಾದರೆ ಈ ಜಗತ್ತಿನಲ್ಲಿರ್ತಕ್ಕಂಥ ಶ್ರೀಸಾಮಾನ್ಯರಿಗೂ ಸಾಹಿತ್ಯ ಅರ್ಥವಾಗಬೇಕು ಅಂತಕ್ಕಂಥದ್ದು ವಚನ. ಇಂಥ ವಚನ ಸಾಹಿತ್ಯವನ್ನು ಇವರು ಹಂತ ಹಂತವಾಗಿ ಮಕ್ಕಳಿಂದ, ಶಾಲೆಯಿಂದ, ಗ್ರಾಮದಿಂದ, ಪಟ್ಟಣದಿಂದ ಮತ್ತು ಪಟ್ಟಣಕ್ಕೆ, ಜಿಲ್ಲೆಯಿಂದ ಜಿಲ್ಲೆಗೆ, ರಾಜ್ಯದಿಂದ ರಾಜ್ಯಕ್ಕೆ ಯಾವ ರೀತಿ ಇದನ್ನು ಕೊಂಡೊಯ್ತಕ್ಕಂಥದ್ದು, ಅಂದಿನ ಶರಣರು ಮಾಡಿದಂತಹ ಕೆಲಸವನ್ನು ನಮ್ಮ ಸೀಮಿತ ಅವಧಿಯಲ್ಲಿ ನನ್ನ ಕಾಯಕದ ಜೊತೆಗೆ ಈ ಸೇವೆಯನ್ನು ಮಾಡುತ್ತಾ ಸಮಾಜವನ್ನು ಗಟ್ಟಿಗೊಳಿಸುವಂತಹ ಪ್ರಭೆಯನ್ನು ಮಾಡುವ ಕೆಲಸವನ್ನು ಕೈಗೆತ್ಕೊಳ್ತಕ್ಕಂಥದ್ದು ಬಹಳವಾಗಿ ಮೆಚ್ಚುವಂತಹ ಕೆಲಸ. ಕೇವಲ ಬೆರಳೆಣಿಕೆಯ ಜನ ಮಾತ್ರ. ಈಗ ಅದಕ್ಕಾಗಿ ಈ ಶರಣ ದಂಪತಿಗಳಿಗೆ ನಾವು ಎಷ್ಟೇ ಅನಂತ ಕೋಟಿ ನಮಸ್ಕಾರಗಳನ್ನು ಮಾಡಬೇಕು. ಇಲ್ಲಿ ನಿಮಗೆ ಇದು ಹೊಗಳಿಕೆ ಎನ್ನುವ ಮಾತು ಕಂಡು ಬಂದರೂ ಸತ್ಯ, ಸತ್ಯವನ್ನು ಯಾವಾಗಲೂ ಮಿಥ್ಯ ಬಂದು ತನ್ನ ಪ್ರಭೆಯನ್ನು ತೋರಿಸ್ಲಿಕ್ಕಾಗಲ್ಲ, ಸತ್ಯವೇ ಗೆಲ್ಲುವಂಥದ್ದು. ಹಾಗೆ ಅವರ ಆಯೋಜನೆಗಳು ಎಲ್ಲವೂ ಸಮಾಜಮುಖಿಯಾಗಿವೆ. ಇನ್ನು ಸಮಾಜದಲ್ಲಿರ್ತಕ್ಕಂಥ ಹಿರಿಯರನ್ನ ಗೌರವಿಸುವ ಸದಾ ಕಾಯಕದ ಕೆಲಸದ ಜೊತೆಗೆ ಸತ್ಕಾರ್ಯವನ್ನು ಮಾಡುವಂತಹ ಪೂಜ್ಯರನ್ನ, ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ಎಲ್ಲ ಪೂಜ್ಯ ಶ್ರೀಗಳು ಡಾಕ್ಟರ್ ವಚನಕುಮಾರ ಸ್ವಾಮಿಯವರು ಮತ್ತು ಅವರ ದಂಪತಿ ಯಾರು ಅಂದರೆ ಅವರು ಹೀಗೆ ಬೆಳೆಯುವ ಕುಸುಮ ಬೆಳೆದಾಗಿದೆ, ವಿಕಸನ ಕಾಣುತ್ತಿದೆ, ಮತ್ತಷ್ಟು ಪ್ರಭೆಯನ್ನು ಬಾನಂಗಳದಲ್ಲಿ ತೋರಿಸಬೇಕಾಗಿದೆ, ಸಮಾಜವನ್ನು ಗಟ್ಟಿಗೊಳಿಸಬೇಕಾಗಿದೆ ಎನ್ನುವ ಇಂಗ ಇಂಗಿತವನ್ನು, ಇಚ್ಛೆಯನ್ನು, ಸದಾಶಯವನ್ನು, ಮಹಾಶಯವನ್ನು ತೋಡ್ಕೊಂಡಿದ್ದಾರೆ. ಅಂದಮೇಲೆ ಅವರ ಕಾರ್ಯಕ್ಕೆ ಆ ಭಗವಂತ ಮತ್ತು ನಮ್ಮ ಪೂರ್ವ ಶರಣರು ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ಆಶಯ ನುಡಿ ಎಂದಾಗ ನಮ್ಮ ಎಲ್ಲರ ಆಶಯ ಏನು ಅಂದರೆ ಸಮಾಜ ಗಟ್ಟಿಯಾಗಬೇಕು, ನಮ್ಮ ಕರ್ನಾಟಕದಲ್ಲಿ ನಮ್ಮ ಕನ್ನಡ ಸಾಹಿತ್ಯ ಪರಂಪರೆ ಚೆನ್ನಾಗಿ ಬೆಳಿಬೇಕು. ಕನ್ನಡ ಸಾಹಿತ್ಯ ಪರಂಪರೆ ಚೆನ್ನಾಗಿ ಬೆಳಿಬೇಕು ಅಂದರೆ ನಮ್ಮ ಶರಣ ಸಂಕುಲದ ಸಾಹಿತ್ಯ ಎಷ್ಟರ ಮಟ್ಟಿಗೆ ಎಲ್ಲ ಜನರನ್ನು ಅಪ್ಪಿಕೊಳ್ಳುವ, ಒಪ್ಪಿಕೊಳ್ಳುವ, ಸ್ವೀಕರಿಸುವ ಗುಣವನ್ನು ಹೊಂದಿರತಕ್ಕಂಥ ಸಮಾಜ ನಮ್ಮದು.
ನಮ್ಮ ಸಮಾಜದಿಂದ ಬೇಕಾದಷ್ಟು ಜನ ಎರವಲನ್ನು ಪಡ್ಕೊಂಡಿದ್ದಾರೆ, ಗಟ್ಟಿಯಾಗಿದ್ದಾರೆ, ಗಟ್ಟಿ ಕಾಳುಗಳಾಗಿದ್ದಾರೆ. ಆದರೆ ನಮ್ಮ ಈ ಸಮಾಜ ಗಟ್ಟಿ ಕಾಳಾಗಿದ್ದದ್ದು, ಮಹತ್ತರವಾಗಿ ಎಲ್ಲರನ್ನ ಪ್ರೀತಿಸುವಂಥದ್ದು, ಮುಂದೊಂದು ದಿನ ಸಮಾಜದ ಗಟ್ಟಿಗೆ ತೊಡಕಾಗುವಂತೆ ಆಗಬಾರದು ಎನ್ನುವ ಸದಾಶಯಗಳನ್ನು ಕೂಡ ಒತ್ಕೊಂಡಿದೆ. ಆದ್ದರಿಂದ ಈ ಹಿನ್ನೆಲೆಯಲ್ಲಿ ನಮ್ಮ ಈ ಮೈಸೂರಿನಲ್ಲಿ ಉಗಮವಾಗಿರ್ತಕ್ಕಂಥ ವಿಶ್ವ ಶರಣ ವಿಶ್ವವಚನ ಫೌಂಡೇಶನ್ ಏನಿದೆ, ಇದು ಹೆಸರಿಗೆ ತಕ್ಕಂತೆ ವಿಶ್ವ ಫೌಂಡೇಶನ್ ಆಗಿದೆ. ತನ್ನ ಕಾರ್ಯವನ್ನು ಬಹಳ ಅಚ್ಚುಕಟ್ಟಾಗಿ ಇಟ್ಕೊಂಡಿದೆ. ಯಾವುದೇ ಉತ್ತರದಾಯಿತ್ವ, ಅಕೌಂಟಬಿಲಿಟಿ ಅಂತ ನಾವು ಕರಿತೀವಿ, ಆ ಉತ್ತರದಾಯಿತ್ವವನ್ನು ಹೊಂದಿದೆ ಅದು. ಅದಕ್ಕಾಗಿ ನಾವು ಮೆಚ್ಚಬೇಕು ಅಂತ ಹೇಳಿ ಅವರ ಎಲ್ಲ ಕೆಲಸಗಳಿಗೆ ಶ್ರೀಗಳಿಂದ ಹಿಡಿದು ಅತ್ಯಂತ ರಾಜಕೀಯ ಪ್ರಭಾವಿಗಳನ್ನೂ ಕೂಡ ಒಳಗೊಂಡಂತೆ ಮೆಚ್ಚುಗೆಯನ್ನು ಮಾತನಾಡುವಾಗ ಅವರ ಕೆಲಸಗಳಿಗೆ ಪ್ರೋತ್ಸಾಹವನ್ನು ಕೊಡ್ತಕ್ಕಂಥದ್ದು ಹಿರಿಯರಾದ ಸಮಾಜದ ನಮ್ಮಂಥವರ ಕರ್ತವ್ಯ. ಆದ್ದರಿಂದ ಈ ಕಾರ್ಯಕ್ರಮಕ್ಕೆ ನಿಮ್ಮ ಎಲ್ಲ ಕಾರ್ಯಕ್ರಮಗಳು ನಾವು ಪಾಲ್ಗೊಂಡಿದ್ದೇವೆ, ನಿಮ್ಮ ಕಾರ್ಯಕ್ರಮಗಳನ್ನು ಸವಿತಾ ಇದ್ದೇವೆ. ನಿಮ್ಮ ಸವಿಯನ್ನು ಎಲ್ಲರಿಗೂ ಸಕಾರಾತ್ಮಕವಾಗಿ ಸ್ವೀಕರಿಸುವಂಥ ಗುಣವನ್ನು ಆ ಭಗವಂತ ಇನ್ನೂ ಮುಂದೆಯೂ ಕರುಣಿಸಲಿ ಅಂತ ಹೇಳಿ ಈ ನಿಮ್ಮೆಲ್ಲರಿಗೂ ಸನ್ಮಾನಿಸುವಂಥ ಸೌಭಾಗ್ಯವನ್ನು ಕರುಣಿಸಲಿ. ಪೂಜ್ಯ ಶ್ರೀಗಳು ಮತ್ತು ಹಿರಿಯರು ಸೇರಿಕೊಂಡಿದ್ದಾರೆ. ಇದರ ಜೊತೆಗೆ ನನ್ನ ಇಲಾಖೆ ಹಿರಿಯ ಉಪನಿರ್ದೇಶಕರು, ನಾನು ನೈಂಟಿ ಫೋರ್ ಪ್ರೊಬೇಷನರ್ಸ್, ಅವರು ಏಯ್ಟಿ ಫೋರ್ ಪ್ರೊಬೇಷನರ್ಸು ಅಂತ ಅಂದರೆ ನನಗಿಂತ ಹತ್ತು ವರ್ಷ ಹಿರಿಯರು. ನಾವೆಲ್ಲ ಬಿ ಒ ಆಗಿದ್ದಾಗ ಅವರು ಆಗಲೇ ಡಿ ಡಿ ಪಿ ಆಗಿದ್ದರು. ನಾವು ಡಿ ಡಿ ಪಿ ಆದಾಗ ಅವರು ರಿಟೈರ್ಡ್ ಆಗಿದ್ದರು. ಅವರು ಅವ್ರದ್ದೇ ಆದ ಜಯಮಾನದಲ್ಲಿ ಕೆಲಸಗಳನ್ನು ಮಾಡ್ಕೊಂಡು ಬಂದರು. ನಾವು ನಮ್ಮದೇ ಆದಂಥ ಧ್ಯೇಯೋದ್ದೇಶಗಳನ್ನು ಇಟ್ಟುಕೊಂಡು, ಹಿರಿಯರ ಆದರ್ಶಗಳನ್ನು ಕಟ್ಟಿಕೊಂಡು ಸಮಾಜಕ್ಕೆ ಸಮಾಜಮುಖಿಯಾಗಿ ಗಟ್ಟಿಗೊಳಿಸುವಂಥ ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಿದ್ದೇವೆ ಅಂತಕ್ಕಂಥ ಅತ್ಯಂತ ಶುದ್ಧವಾದ ಮನಸ್ಸಿನಿಂದ ಹೇಳಿ ಈ ಅವಕಾಶವನ್ನು ಮಾಡಿಕೊಟ್ಟಂಥ ಎಲ್ಲರಿಗೂ ವಂದಿಸ, ಮತ್ತೊಮ್ಮೆ ಶ್ರೀಗಳಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.
ಅರಸುವ ಬಳ್ಳಿ ಕಾಲ ಸುತ್ತಿತ್ತೆಂಬಂತೆ, ಬಯಸುವ ಬಯಕೆ ಕೈ ಸಾರಿದಂತೆ.